ಹಲೋ ಸ್ನೇಹಿತರೆ, welcome back to my YouTube channel Meenashivu. ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಸ್ಪೆಷಲಾಗಿ ಬರುವಂಥ ಅಕ್ಟೋಬರ್ ತಿಂಗಳಲ್ಲಿ ಬಂದಿರುವಂಥ ಅಮೃತ ಸಿದ್ಧಿ ಯೋಗ ಯಾವಾಗಿದೆ, ಸೊ ಆ ಅಮೃತ ಸಿದ್ಧಿ ಯೋಗದ ದಿನ ನಾವು ಏನೆಲ್ಲ ಮಾಡಿದರೆ ನಮಗೆ ಯಾವ ಥರದ ಒಂದು ಧನಲಾಭ ಆಗಿರ್ಬೋದು, ಅಷ್ಟೈಶ್ವರ್ಯಗಳ ಒಂದು ವೃದ್ಧಿ ಆಗಿರ್ಬೋದು, ನಿಮ್ಮ ಅದೃಷ್ಟದ ಬಾಗಿಲೇ ತೆರೆಯುವಂಥ ದಿನ ಇದಾಗಿರುತ್ತೆ. ಸೊ ಹಾಗಾದರೆ ಈ ದಿನ ನಾವು ಏನೆಲ್ಲ ಮಾಡಬೇಕು ಅಂತ, ಆ ಒಂದು ಅಮೃತ ಸಿದ್ಧಿ ಯೋಗ ಇರುವಂಥದ್ದು ಅಕ್ಟೋಬರ್ 11ನೇ ತಾರೀಕು ಶನಿವಾರ ದಿನ. ಸೊ ಶನಿವಾರ ದಿನ ಬಂದಿರೋದ್ರಿಂದ ಈ ಅಮೃತ ಸಿದ್ಧಿ ಯೋಗ ದಿನ ತುಂಬ ಅಂದರೆ ತುಂಬ ವಿಶೇಷತೆಯನ್ನು ಹೊಂದಿದೆ. ಅದ್ರ ಜೊತೆಗೆ ಈ ಅಮೃತ ಸಿದ್ಧಿಯ ಯೋಗದ ದಿನದಲ್ಲಿ ಆ ದಿನದ ವಾರ ಆಗಿರ್ಬೋದು, ತಿಥಿ ಆಗಿರ್ಬೋದು, ನಕ್ಷತ್ರ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದೇ ಅಲೈನ್ಮೆಂಟಲ್ಲಿ ಇರುತ್ತೆ. ಸೊ ಹಾಗಾಗಿ ಅಷ್ಟೊಂದು ಪವರನ್ನು ಹೊಂದಿದೆ. ಪ್ರಕೃತಿಯಲ್ಲಿ ವಿಶೇಷವಾದಂಥ ಎನರ್ಜಿ ಇರುತ್ತೆ, ವೈಬ್ರೇಷನ್ ಇರುತ್ತೆ ಅಂತ. ಎಲ್ಲ ದಿನವೂ ಯಾಕೆ ಅಮೃತ ಸಿದ್ಧಿ ಯೋಗ ಆಗಲ್ಲ ಅಂತಂದರೆ ಆ ವಾರ, ತಿಥಿ ಮತ್ತು ನಕ್ಷತ್ರ ಕೂಡಬೇಕಾಗಿರತ್ತೆ, ಆ ದಿನ ಮಾತ್ರ ಹಾಗಾಗಿರತ್ತೆ. ಹಾಗಾದರೆ ಇವಾಗ ಬಂದಿರುವಂಥ ಈ ಶನಿವಾರ ದಿನದಂದು ಬಂದಿರುವಂಥ ನಕ್ಷತ್ರ ಯಾವುದು ಅಂತಂದರೆ ರೋಹಿಣಿ ನಕ್ಷತ್ರ ಬಂದಿದೆ. ಸೊ ಇಲ್ಲಿ ನಾವು ವಿಶೇಷವಾಗಿ ಏನು ಬೇಡ್ಕೊಳ್ತೀವೋ ಎಲ್ಲದೂ ಕೂಡ ನೆರವೇರುತ್ತೆ. ಪ್ರತಿಯೊಂದು ಸರ್ತಿನೂ ಕೂಡ ಅಷ್ಟೇ, ಪ್ರತಿಯೊಂದು ತಿಂಗಳಲ್ಲೂ ಕೂಡ ಬಂದಿರುವಂಥ ಈ ಯೋಗಗಳೇನಿರ್ತಾವಲ್ಲ, ಅಮೃತ ಸಿದ್ಧಿ ಯೋಗ ಆಗಿರ್ಬೋದು, ಪುಷ್ಯ ಯೋಗ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬ ವಿಶೇಷತೆಯನ್ನು ಪಡ್ಕೊಳ್ತವೆ. ಆ ದಿನ ನೀವು ಏನೇ ಒಂದು ಕೆಲಸ ಮಾಡಿದರೂ ಕೂಡ ಯಶಸ್ಸು ನಿಮ್ಮದಾಗತ್ತೆ ಅಂತ. ಆ ಒಂದು ದೃಷ್ಟಿಯಿಂದ ಪ್ರಕೃತಿಯಲ್ಲೂ ಕೂಡ ಅಷ್ಟೇ ಒಂದು ಪಾಸಿಟಿವ್ ಆದಂಥ ಎನರ್ಜಿ ಜಾಸ್ತಿ ಇರುತ್ತೆ, ವೈಬ್ರೇಷನ್ ಜಾಸ್ತಿ ಇರುತ್ತೆ. ಆ ವೈಬ್ರೇಷನ್ ಜೊತೆಗೆ ನಾವು ಕನೆಕ್ಟ್ ಆದರೆ, ನಾವೇನಾದರೂ ಅಫರ್ಮೇಷನನ್ನು ಮಾಡಿಕೊಂಡ್ರೆ ಅಥವಾ ಯಾವುದಾದ್ರೂ ಒಂದು ಕಾರ್ಯ ಆರಂಭವನ್ನು ಮಾಡಿದರೆ ಅವತ್ತು ಯಶಸ್ಸು ಅನ್ನುವಂಥದ್ದು ನಮಗೆ ಸಿಗ್ತಾ ಹೋಗುತ್ತೆ ಅಂತ. ಸೊ ಯಾವುದೇ ಒಂದು ಅಮೃತ ಸಿದ್ಧಿ ಯೋಗದಲ್ಲಿ ನೀವು ನೋಡ್ಕೊಂಡ್ಬಿಟ್ಟು, ಯಾವ ಪ್ರತಿ ತಿಂಗಳಲ್ಲೂ ಕೂಡ ಬಂದಿರತ್ತೆ, ಆ ದಿನವನ್ನು ನೀವು ನೋಡ್ಕೊಂಡ್ಬಿಟ್ಟು ಈ ಅಮೃತ ಸಿದ್ಧಿ ಯೋಗದ ದಿನ ಏನೆಲ್ಲ ಮಾಡ್ಬೋದು, ಹೊಸದಾಗಿ ನೀವೇನಾದರೂ ಹೊಸ ಒಂದು ಕೆಲಸವನ್ನು ಆರಂಭ ಮಾಡ್ತಾ ಇದ್ದೀನಿ ಅಂತಂದರೆ ಈ ಅಮೃತ ಸಿದ್ಧಿ ಯೋಗದ ದಿನ ಮಾಡಿ. ಪ್ರತಿದಿನವೂ ಇರುವಂತೆ ರಾಹುಕಾಲ ಅವತ್ತು ಕೂಡ ಇರುತ್ತೆ. ಸೊ ಆ ಸಮಯವನ್ನು ಹೊರತುಪಡಿಸಿ ನಂತರ ನೀವು ಯಾವ ಸಮಯ ಸೂಕ್ತ ಅಂತ ಅನಿಸುತ್ತೋ ಆ ಸಮಯದಲ್ಲಿ ನೀವು ಕೆಲಸವನ್ನು ಆರಂಭ ಮಾಡ್ಬೋದು. ಅದು ಯಾವುದೇ ಕೆಲಸ ಆಗಿರ್ಬೋದು, ಹೊಸದಾಗಿ ನೀವು ಕೆಲಸವನ್ನು ಆರಂಭ ಮಾಡ್ತೀನಿ ಅಂತಂದರೆ ಖಂಡಿತ ಮಾಡ್ಬೋದು. ಹಾಗೆ ನೀವು ಮನೆ ಕನ್ಸ್ಟ್ರಕ್ಷನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೂ ಕೂಡ ಮಾಡ್ಬೋದು. ಮನೆಯಲ್ಲಿ ಹೊಸದಾಗಿ ಸ್ಲ್ಯಾಬ್ ಹಾಕಿಸ್ಲಿಕ್ಕೆ ಅಥವಾ ಬಾಗಿಲುಗಳನ್ನು ನಿಲ್ಲಿಸಲಿಕ್ಕೆ ಇದಕ್ಕೂ ಕೂಡ ಸೂಕ್ತವಾದಂಥ ಸಮಯ ಇದಾಗಿರುತ್ತೆ, ಈ ದಿನ ಆಗಿರುತ್ತೆ. ಇದ್ರ ಜೊತೆಗೆ ಯಾವುದಾದ್ರೂ ಜಾಬನ್ನು ಹಿಡಿಬೇಕು ಅಂತಿದ್ದು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಈ ದಿನವನ್ನು ನೀವು ಚಾಯ್ಸ್ ಮಾಡ್ಕೊಳ್ಳಿ, ಖಂಡಿತ ಯಶಸ್ಸು ಸಿಗತ್ತೆ. ಹಾಗೆ ಇದ್ರ ಜೊತೆಗೆ ನೀವೇನಾದರೂ ಕನ್ಯೆ ನೋಡೋಕೆ ಹೋಗಬೇಕು ಅಂತಿದ್ರೆ, ಅಥವಾ ಮಾತುಕತೆ ಕೋರಬೇಕು ಅಂತಿದ್ರೆ, ಯಾವುದಾದ್ರೂ ಅಗ್ರಿಮೆಂಟಿಗೆ ನೀವು ಸೈನ್ ಹಾಕಬೇಕು ಅಂತಿದ್ರೆ, ಅಥವಾ ಯಾವುದೋ ಒಂದು ಕೆಲಸದಲ್ಲಿ ನೀವು ಫಸ್ಟ್ ಟೈಮ್ ಮುನ್ನುಗ್ತಾ ಇದ್ದೀರಿ ಅಂತಂದರೆ ಈ ದಿನ ನೀವು ಚಾಯ್ಸ್ ಮಾಡ್ಕೋಬೋದು. ಈ 11ನೇ ತಾರೀಕಿಗೆ ಅಂತ ಅಲ್ಲ, ನೀವು ಅಮೃತ ಸಿದ್ಧಿ ಯೋಗ ಯಾವಾಗೆಲ್ಲ ಬಂದಿರುತ್ತೋ ಆ ಸಮಯದಲ್ಲಿ ನೀವು ಈ ಎಲ್ಲ ಕೆಲಸವನ್ನು ಆರಂಭ ಮಾಡ್ಬೋದು. ಸೊ ಇವಾಗ ಸದ್ಯಕ್ಕಿರುವಂಥದ್ದು 11ನೇ ತಾರೀಕಿಗಿದೆ. ಸೊ ಇವಾಗ ಯಾರೆಲ್ಲ ಮಾಡಬೇಕು ಅಂತಿದ್ದೀರಾ ಈ ಒಂದು ಅಮೃತ ಸಿದ್ಧಿ ಯೋಗವನ್ನು ಯೂಸ್ ಮಾಡ್ಕೊಳ್ಳಿ. ಮುಂದೆ ನಿಮಗೆ ಇವಾಗಲ್ಲ, ಮತ್ತೆ ಮುಂದೆ ಯಾವಾಗಾದರೂ ನೀವು ಆರಂಭ ಮಾಡಬೇಕು ಅಂತಿದ್ರೂ ಕೂಡ ಈ ಒಂದು ಅಮೃತ ಸಿದ್ಧಿ ಯೋಗ ಯಾವಾಗಿದೆ ಅನ್ನುವಂಥದ್ದನ್ನು ನೋಡ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಹಾಗೆಯೇ ಮಕ್ಕಳಿಗೆ ವಿದ್ಯಾಭ್ಯಾಸ ಆರಂಭ ಮಾಡಬೇಕು ಅಂತ, ವಿದ್ಯಾಭ್ಯಾಸ ಆರಂಭ ಮಾಡಬೇಕು ಅನ್ನುವಂಥದ್ದಕ್ಕೂ ಕೂಡ ಸೂಕ್ತವಾದಂಥ ಸಮಯವನ್ನು ನಾವು ಹುಡುಕ್ತಾ ಇರ್ತೀವಿ. ಈ ಅಮೃತ ಸಿದ್ಧಿ ಯೋಗದ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುವಂಥ ರೂಢಿಯನ್ನು ಆ ದಿನ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಅವತ್ತು ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು, ಸರಸ್ವತಿಯ ದೇವಸ್ಥಾನ ಸಾಮಾನ್ಯವಾಗಿ ಸಿಗಲ್ಲ, ಸೊ ಹಾಗಾಗಿ ವಿದ್ಯಾಧಿಪತಿಯಾದಂಥ ಗಣಪತಿಯ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ನೀವು ಅಲ್ಲಿ ಅಕ್ಷರಾಭ್ಯಾಸವನ್ನು ಆರಂಭ ಮಾಡಿದ್ರಿ ಅಂದರೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದೆ ಇರ್ತಾರೆ. ಸೊ ಇದನ್ನು ಕೂಡ ನೀವು ಮಾಡ್ಬೋದು. ಇನ್ನು ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮನೆಯವರಿಗೋಸ್ಕರ, ಅಥವಾ ನೀವು ಹಣದ ಒಂದು ಆಕರ್ಷಣೆಗೋಸ್ಕರ, ಅಥವಾ ಸಿರಿ ಸಂಪತ್ತು, ಆರೋಗ್ಯದ ಒಂದು ಸಂಪತ್ತಿಗೋಸ್ಕರ ನೀವೇನಾದರೂ Affirmation ಮಾಡ್ಕೊಳ್ತಾ ಇದ್ರಿ ಅಂತ ಹೇಳಿದರೆ ಈ ದಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಮತ್ತಷ್ಟು ನೀವು ಅಫರ್ಮೇಷನನ್ನು ಮಾಡ್ಕೊಳ್ಳಿ. ಈ ದಿನ Affirmation ಮಾಡೋದ್ರಿಂದ ಯೂನಿವರ್ಸ್ಗೆ ಬೇಗ ಕನೆಕ್ಟ್ ಆಗ್ತೀರಾ. ಯೂನಿವರ್ಸ್ಗೆ ಬೇಗ ಕನೆಕ್ಟ್ ಆದ್ರಿಂದರೆ ನಿಮ್ಮ ಅಫರ್ಮೇಷನ್ಸ್ ಬೇಗ ಒಂದು ಫಲವನ್ನು ಕೊಡ್ತಾ ಹೋಗುತ್ತೆ. Affirmation ಮಾಡ್ಕೊಳ್ಳುವಂಥದ್ದು ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದಕ್ಕೆ ಸೂಕ್ತವಾದಂಥ ಸಮಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಒಂದು ಅಫರ್ಮೇಷನ್ಸ್, ನಿಮ್ಮ ಒಂದು ಯಾವುದೋ ಒಂದು ಬೇಡಿಕೆ, ಯಾವುದೋ ಒಂದು ಕೋರಿಕೆಯನ್ನು ನೀವು ಅಂದ್ಕೊಳ್ತಾ ಇರ್ತೀರಾ, ಹೇಳ್ತಾ ಇರ್ತೀರಾ, ಅದಕ್ಕೋಸ್ಕರ ಸಾಕಷ್ಟು ದಿನದಿಂದ Affirmation ಮಾಡ್ಕೊಳ್ತಾ ಇರ್ತೀರಾ. ಸೊ ಅದು ಏನಾದರೂ ಫಲಿಸ್ಬೇಕು ಅಂತಂದರೆ ಈ ದಿನ ತುಂಬ ಅಂದರೆ ತುಂಬ ಶ್ರೇಷ್ಠವಾಗಿರುತ್ತೆ. ಆ ದಿನ ನೀವೇನು ಮಾಡಿ, ಅಫರ್ಮೇಷನನ್ನು ಸಂಪೂರ್ಣವಾಗಿ ಬರೆದ್ಬಿಡಿ. ಬರೆದು ಆ ಒಂದು ಅಫರ್ಮೇಷನನ್ನು ನೀವು ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಲಿಕ್ಕೆ ನೀವು ಮೆಡಿಟೇಷನ್ ಮುಖಾಂತರ ಯಾವ ಥರ ನೀವು ಮಾಡ್ತಾ ಇರ್ತೀರಾ, ಅಥವಾ ವಾಟರ್ ಮ್ಯಾನಿಫೆಸ್ಟೇಷನ್ ಮುಖಾಂತರ ಆಗಿರ್ಬೋದು, ಅಥವಾ ಧ್ಯಾನದ ಮುಖಾಂತರ ಆಗಿರ್ಬೋದು, ಅಥವಾ ಯಾವುದೋ ಒಂದು ನಂಬರ್ಸನ್ನು ಬರೆಯುವಂಥದ್ದಾದರೆ ಮ್ಯಾಜಿಕಲ್ ನಂಬರನ್ನು ಬರೆಯೋದ್ರ ಮುಖಾಂತರ Affirmation ಮಾಡ್ಕೊಳ್ತಾ ಇರ್ತೀವಿ. ಇವನ್ನೆಲ್ಲವನ್ನು ಕೂಡ ಈ ಎಲ್ಲ ಟೆಕ್ನಿಕ್ಕು, ಏನೆಲ್ಲ ಟೆಕ್ನಿಕ್ ಇದ್ದಾವೆ ಅಫರ್ಮೇಷನ್ಗೆ ಸಂಬಂಧಪಟ್ಟಿರುವಂಥ ಟೆಕ್ನಿಕ್ಗಳು ಏನೆಲ್ಲ ಇದಾವಲ್ವ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳನ್ನು, ಅವನ್ನೆಲ್ಲವನ್ನು ಕೂಡ ಈ ದಿನ ನೀವು ಸೂಕ್ತವಾಗಿ ಬಳಕೆ ಮಾಡ್ಕೋಬೋದು. ಈ ದಿನ ನೀವು ಸೂಕ್ತವಾಗಿ ಬಳಕೆ ಮಾಡಿಕೊಂಡ್ರೆ ಅಂದರೆ ಖಂಡಿತ ಯೂನಿವರ್ಸಿಗೆ ಬೇಗ ಕನೆಕ್ಟ್ ಆಗ್ತೀರಾ. ನಿಮಗೆ ಏನು ಬೇಕಲ್ವ ಅದೆಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ ಅಂತ. ಸೊ ಬರುವಂಥ ಅಮೃತ ಸಿದ್ಧಿಯೋಗ ಮತ್ತು ಪ್ರತಿ ತಿಂಗಳು ಕೂಡ ಬರುವಂಥ ಅಮೃತ ಸಿದ್ಧಿಯೋಗವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳದೆ ನಿಮಗೆ ಏನೆಲ್ಲ ಬೇಕಲ್ವ, ನಿಮ್ಮ ಲೈಫಲ್ಲಿ ಸುಖ, ನೆಮ್ಮದಿ, ಸಂತೋಷ ಏನೆಲ್ಲ ಬೇಕಲ್ವ ಅದನ್ನೆಲ್ಲ ಪಡ್ಕೊಳ್ಳಿಕ್ಕೆ ಒಂದು ಸೂಕ್ತವಾದಂಥ ದಿನ ಇದಾಗಿರುತ್ತೆ. ಸೊ ಆ ದಿನ ಯಾವಾಗೆಲ್ಲ ಬರುತ್ತೆ ಸ್ವಲ್ಪ ಕ್ಯಾಲೆಂಡರಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಟ್ಟು ಖಂಡಿತ ಅದನ್ನು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆಂದರೆ ಇಂಥದ್ದೇ ಮಾಹಿತಿಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಅದಕ್ಕೋಸ್ಕರ ಧನ್ಯವಾದಗಳು.